ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. Dharmasthala caseಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳು ಸದ್ಯ ಆಗ್ತಾನೆ ಇದೆ. ಅದನ್ನೆಲ್ಲ ಪ್ರತಿಯೊಬ್ಬರು ಕೂಡ ಗಮನಿಸ್ತಿದ್ದೀರಿ. 13 ಸ್ಪಾಟ್ಗಳಲ್ಲಿ ಸದ್ಯಕ್ಕೆ 6ನೇ ಸ್ಪಾಟ್ ಬಿಟ್ರೆ ಬೇರೆ ಎಲ್ಲಿ ಏನೂ ಕೂಡ ಸಿಕ್ಕಿಲ್ಲ. ಮುಂದೇನು ಅನ್ನುವಂಥ ಪ್ರಶ್ನೆ ಬಹುತೇಕರನ್ನ ಕಾಡ್ತಾ ಇದೆ. ಒಂದಂತೂ ಬಹಳ ಸ್ಪಷ್ಟ, ಉತ್ಖನನ ಕಾರ್ಯ ಸ್ಟಾಪ್ ಆದ್ರೂ ಕೂಡ ತನಿಖೆ ಮಾತ್ರ SIT ಅಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದುವರಿಸ್ತಾರೆ ಅನ್ನೋದು ಬಹಳ ಸ್ಪಷ್ಟ. ಈಗ ಅಸಲಿ ವಿಚಾರಕ್ಕೆ ಬರ್ತೀನಿ. ಬಹುತೇಕರು ಕರೆ ಮಾಡಿ ಮೆಸೇಜ್ ಮೂಲಕ ಕೇಳ್ತಾ ಇದ್ರು. ನಾವು ಮೊದಲೆಲ್ಲ ಅನಾಮಿಕ ವ್ಯಕ್ತಿ ಬಂದಾಗ ಆ ಭೀಮಾ ಅಂತ ಹೇಳ್ತಿದ್ರಲ್ಲ, ಆ ಭೀಮನನ್ನ ನೋಡಿದಾಗ ಆತನ ಹೈಟು ವೇಟು ಒಂದ್ ಬೇರೆ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಬಟ್ ಈಗ SIT ಅಧಿಕಾರಿಗಳ ಜೊತೆಗೆ ಇರುವಂತಹ ಭೀಮನನ್ನ ನೋಡಿದಾಗ ಈ ಭೀಮಾ ಅವನೇನಾ ಅನ್ನುವಂಥ ಪ್ರಶ್ನೆಗಳನ್ನ ಬಹುತೇಕರು ಕೇಳ್ತಾ ಇದ್ರಿ. ಭೀಮಾ ಕೂಡ ಬದಲಾವಣೆ ಆಗ್ಬಿಡ್ತಾ, ಭೀಮಾ ಅನ್ನುವಂಥ ವ್ಯಕ್ತಿ ಕೂಡ ಬದಲಾಗ್ಬಿಟ್ರಾ, ಇಂಥ ಪ್ರಶ್ನೆಗಳು ಬಹುತೇಕರು ನಮ್ಮನ್ನ ಕೇಳ್ತಾ ಇದ್ರಿ. ಹೌದಾ, ಹೀಗೆಲ್ಲ ಆಗ್ತಾ ಇದೆಯಾ ಅಂತ ಅಸಲಿಯತ್ತನ್ನ Newsbit live ನಾವು ಹುಡುಕ್ತಾ ಹೋದಾಗ ಅಲ್ಲಿ ಇದ್ದಿದ್ದು ಭೀಮಾ ಒಬ್ಬರಲ್ಲ ಇಬ್ಬರು ಅನ್ನುವಂಥ ಅಸಲಿ ವಿಚಾರ ಬೆಳಕಿಗೆ ಬಂದಿದೆ. ಹಾಗಾದ್ರೆ ಇನ್ನೊಬ್ಬ ಭೀಮಾ ಯಾರು, ಆತ ಯಾಕೆ SIT ಅಧಿಕಾರಿಗಳ ಜೊತೆ ಈಗಿದ್ದಾನೆ, ಭೀಮನನ್ನ ಬದಲಾಯಿಸಿದ್ ಯಾಕೆ, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. Dharmasthala caseಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದ್ದ ಹೊತ್ತಲ್ಲೇ ಪ್ರತಿಯೊಬ್ಬರು ಕೂಡ ಜುಲೈ 4ನೇ ತಾರೀಕು ಒಬ್ಬ ಭೀಮಾ ಎಂಟ್ರಿ ಆದಾಗ ಒಂದು ದೂರು ದಾಖಲಾಕಿ ನ್ಯಾಯಾಧೀಶರ ಮುಂದೆ ಆತ ಹೇಳಿಕೆ ದಾಖಲು ಮಾಡಿದಾಗ ಜನಸಾಮಾನ್ಯರು ಬಿಟ್ಟ ಕಣ್ಣು ಬಿಟ್ಟಂತೆ ಆತನನ್ನ ನೋಡಿದ್ರು. ಕಾರಣ, ಯಾರಪ್ಪ ಈತ, ಇಷ್ಟು ಧೈರ್ಯ ಮಾಡಿ ಮುಂದೆ ಬಂದಿದ್ದಾನೆ, ನಿಜಕ್ಕೂ ನೂರಾರು ಹೆಣಗಳು ಬಿದ್ದಿತ್ತ, ಅದನ್ನ ಈತನೇ ಹೂತಾಕದ್ನ, ಹಾಗಾದ್ರೆ ಆ ರೀತಿ ಮಾಡಿದವರು ಯಾರು, ಈ ರೀತಿ ತನಿಖೆ ಆಗಬೇಕು ಅಂತೆಲ್ಲ ಹಲವು ಜನ ಹಲವಾರು ರೀತಿಯಲ್ಲಿ ಪ್ರಶ್ನೆ ಮಾಡಿದ್ರಿ. ಅದರಂತೆ ಸರ್ಕಾರ ಕೂಡ SITಯನ್ನ ರಚನೆ ಮಾಡಿತು, ಅಧಿಕೃತವಾಗಿ ತನಿಖೆಯನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಾರಂಭ ಮಾಡಿತು. ಯಾವಾಗ ಅಸಲಿಗೆ SIT ಅಧಿಕಾರಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಸ್ಟಾರ್ಟ್ ಮಾಡಿದ್ರು, ನಿರಂತರವಾಗಿ ಈ ಭೀಮನನ್ನ ವಿಚಾರಣೆಗೆ ಒಳಪಡಿಸಿ ಹಲವಾರು ರೀತಿಯ ಮಾಹಿತಿಯನ್ನ ಕಲೆ ಹಾಕಿದ್ರು. ನಂತರ ಮೊದಲ ಹಂತವಾಗಿ ಆ ವ್ಯಕ್ತಿಯನ್ನ ಕರೆತಂದು 13 ಜಾಗಗಳನ್ನ ಕೂಡ ಗುರುತು ಮಾಡಿದ್ರು. ನೋಡಿ ಸರ್, ಇಲ್ಲೆಲ್ಲ ಕೂಡ ನೂರಾರು ಶವಗಳನ್ನ ಹೂತಾಕಿದ್ದೀನಿ, ಇಲ್ಲೆಲ್ಲ ಉತ್ಖನನ ಮಾಡಿದ್ರೆ ಒಂದಲ್ಲ ಒಂದು ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅಂತ ಆ ಭೀಮಾ ಹೇಳಿದ್ದೆ ತಡ SIT ಅಧಿಕಾರಿಗಳು ಕೂಡ ತಡ ಮಾಡದೆ ಉತ್ಖನನ ಕಾರ್ಯಕ್ಕೆ ಮುಂದಾಗ್ಬಿಟ್ರು. ಸತತವಾಗಿ 12 ಜಾಗಗಳಲ್ಲೂ ಕೂಡ ಉತ್ಖನನ ಆಗುವ ಹೊತ್ತಲ್ಲಿ ಪ್ರತಿದಿನ ಕೂಡ ಅನಾಮಿಕ ವ್ಯಕ್ತಿ ಅಂದ್ರೆ ಭೀಮನನ್ನ ಕರ್ಕೊಂಡು ಬಂದು SIT ಅಧಿಕಾರಿಗಳು ಆತನ ಸಮ್ಮುಖದಲ್ಲೇ ಉತ್ಖನನ ಮಾಡೋದಕ್ಕೆ ಮುಂದಾಗ್ತಾ ಇದ್ರು. ಪ್ರತಿ ಬೆಳವಣಿಗೆಯನ್ನ ನೋಡಿದಾಗ ಬಹುತೇಕರು ನಮ್ಮ ವಿಡಿಯೋಸ್ ಕೆಳಗಡೆ ಕಮೆಂಟ್ ಕೂಡ ಮಾಡಿದ್ದೀರಿ. ಕೆಲವರು ನನ್ನ ಆತ್ಮೀಯರು ನನಗೆ ಮೆಸೇಜ್ ಮತ್ತು ಕಾಲ್ ಮಾಡಿ ಕೇಳಿದ್ರಿ, ಇಲ್ಲ ಮೊದಲು ಬಂದಂತ ಭೀಮಾ ಹೈಟು ವೇಟು ಸಖತ್ತಾಗಿರ್ತಿತ್ತು, ಬಟ್ ಈಗ ಇಲ್ಲಿ ಕಾಣ್ತಾ ಇರುವಂತ ಭೀಮಾ ಅವರೇನಾ ಅನ್ನೋ ರೀತಿಯಲ್ಲಿ ಅನುಮಾನ ಶುರುವಾಗ್ಬಿಟ್ಟಿದೆ. ಆ ಭೀಮಾ ಈ ಭೀಮಾ ನೋಡೋದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ, ಜಸ್ಟ್ ಮಾಸ್ಕ್ ಹಾಕಿ ಭೀಮನನ್ನ ಬದಲಾಯಿಸ್ಬಿಟ್ರಾ, ಇಲ್ಲೂ ಕೂಡ ಏನಾದ್ರೂ ಪ್ರಭಾವ ಒತ್ತಡಗಳಾಗ್ಬಿಟ್ಟಿದೆಯಾ, ವ್ಯಕ್ತಿನೇ ಬದಲಾಗಿ ಹೋದ್ರಾ, ಇಂಥ ಪ್ರಶ್ನೆಗಳನ್ನ ಬಹುತೇಕರು ಮೆಸೇಜ್ ಮತ್ತು ಕಾಲ್ ಮೂಲಕ ನಮ್ಮನ್ನ ಕೇಳ್ತಾ ಇದ್ರಿ. ನಮಗೂ ನೀವು ಬಹುತೇಕರು ಪ್ರಶ್ನೆ ಮಾಡಿದಾಗ ಹೌದಾ ಭೀಮಾ ಚೇಂಜ್ ಆಗಿದ್ದಾರಾ, ಒಬ್ರಲ್ವಾ ಇಬ್ರಿದ್ದಾರಾ, SIT ಅಧಿಕಾರಿಗಳು ಯಾಕೆ ಮತ್ತೊಬ್ಬ ಭೀಮನನ್ನ ಅಲ್ಲಿ ಕರ್ಕೊಂಡು ಬರ್ತಿದ್ದಾರೆ, ಅವ್ರು ಯಾರು, ಅವ್ರು ಯಾಕೆ ಜಾಗಗಳನ್ನ ಗುರುತು ಮಾಡ್ತಿದ್ದಾರೆ, ಅವರ ಸಮ್ಮುಖದಲ್ಲಿ ಯಾಕೆ ಉತ್ಖನನ ಕಾರ್ಯ ಆಗ್ತಾ ಇದೆ, ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ Newsbit live ಕೂಡ ನಿಜವಾದ ಅಸಲಿಯತ್ತನ್ನ ಪತ್ತೆ ಹಚ್ಚೋದಕ್ಕೆ ಮುಂದಾಯ್ತು. ಆಗಲೇ ನೋಡಿ ನಿಜವಾದ ಸತ್ಯ ಬೆಳಕಿಗೆ ಬಂತು. ಇಲ್ಲಿ ಒಬ್ಬ ಭೀಮ ಮಾತ್ರ ಇಲ್ಲ, ಇಬ್ಬರು ಭೀಮ ನೋಡೋದಕ್ಕೆ ಇದ್ದಾರೆ ಅಂತ. ಹಾಗಾದ್ರೆ ಅವತ್ತು ಜುಲೈ 4ನೇ ತಾರೀಕು ಬಂದು ಒಬ್ಬ ಅನಾಮಿಕ ವ್ಯಕ್ತಿ ಭೀಮಾ ಎಂಟ್ರಿ ಕೊಟ್ರಲ್ಲ, ದೂರು ದಾಖಲು ಮಾಡಿ ನ್ಯಾಯಾಧೀಶರ ಮುಂದೆ ಸ್ಟೇಟ್ಮೆಂಟ್ ದಾಖಲಾದ ಬಳಿಕ SIT ಅಧಿಕಾರಿಗಳ ತನಿಖೆ ಪ್ರಾರಂಭ ಆದಾಗ ಮೊದಲ ಹಂತವಾಗಿ ಅದೇ ಭೀಮನ ವಿಚಾರಣೆ ಆಯಿತು. ಆತನನ್ನ ಕರ್ಕೊಂಡು ಹೋಗಿ ಜಾಗಗಳನ್ನ ಗುರುತು ಮಾಡಿ ಉತ್ಖನನ ಕಾರ್ಯ ಪ್ರಾರಂಭ ಮಾಡಿದ್ರು. ಆದ್ರೆ ಸತತವಾಗಿ ಒಂದಷ್ಟು ಜಾಗಗಳಲ್ಲಿ ಏನೂ ಸಿಗದೆ ಹೋದಾಗ ಅದೇ ಭೀಮನ ತಮ್ಮ ಮತ್ತೊಬ್ಬ ವ್ಯಕ್ತಿ ಕೂಡ, ಅಂದ್ರೆ ಸ್ವಂತ ತಮ್ಮ, ಆತನನ್ನ ಮತ್ತೊಬ್ಬ ಭೀಮ ಅಂತ ಹೇಳ್ತಾ ಇದ್ದೀವಿ. ಸೊ ಆ ಭೀಮನನ್ನ ಕರೆತಂದು ಮತ್ತಷ್ಟು ಜಾಗಗಳನ್ನ ಗುರುತು ಮಾಡಿ ಉತ್ಖನನ ಕಾರ್ಯ ಮಾಡೋದಕ್ಕೆ SIT ಅಧಿಕಾರಿಗಳು ಮುಂದಾಕಿದ್ರು ಅನ್ನುವಂಥ ಉತ್ತರ Newsbit live ಗೆ ಸಿಕ್ತು. ಅಲ್ಲಿಗೆ SIT ಅಧಿಕಾರಿಗಳು ಒಬ್ಬ ಭೀಮ ಅಲ್ಲ, ಇಬ್ಬರು ಭೀಮಗಳನ್ನ ಕರ್ಕೊಂಡು ಬಂದು, ಅಂದ್ರೆ ಭೀಮಾ ಅನ್ನೋ ಹೆಸರಿನ ಇಬ್ಬರು ವ್ಯಕ್ತಿಗಳನ್ನ ಕರೆತಂದು ಅಲ್ಲಿ ಜಾಗ ಗುರುತು ಮಾಡಿದ್ರು, ಉತ್ಖನನ ಕಾರ್ಯ ಮಾಡಿದ್ರು ಅನ್ನುವಂತಹ ವಿಚಾರವನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅರೆ, ದಿಕ್ಕು ತಪ್ಪಿಸೋ ಪ್ರಯತ್ನ ಆಯ್ತಾ? ಆ ಭೀಮನನ್ನ ಬಿಟ್ಟು ಇನ್ನೊಬ್ಬ ಭೀಮ ಅಲ್ಲಿ ಎಂಟ್ರಿ ಕೊಟ್ಟಿದ್ ಯಾಕೆ ಅನ್ನೋದು ಬಹುತೇಕರ ಪ್ರಶ್ನೆ ಬರಬಹುದು. ಮತ್ತೊಬ್ಬ ಭೀಮ ಬೇರೆ ಯಾರು ಅಲ್ಲ, ಮೊದಲ ಭೀಮ ಇದ್ರಲ್ಲ ಅವರ ತಮ್ಮ, ಅವರ ಸ್ವಂತ ತಮ್ಮ ಮತ್ತೊಬ್ಬ ತಮ್ಮ ಇರೋದ್ರಿಂದ ಆತನನ್ನ ಕೂಡ ಭೀಮಾ ಅಂತ ಕರೆತಂದಿದ್ರ. ಯಾಕೆ ಆತನನ್ನ ಕರೆತಂದ್ರು ಅಂದ್ರೆ, ಅಸಲಿಯತ್ತು ಈ ಅನಾಮಿಕ ವ್ಯಕ್ತಿ ಏನ್ ಮುಂದೆ ಬಂದು ದೂರ್ ಕೊಟ್ರಲ್ಲ, ನಾನು ಎಲ್ಲಾ ಶವಗಳನ್ನ ಹೂತಾಕಿದ್ದೀನಿ ಅಂತ, ಆತನಿಗಿಂತಲೂ ಕೂಡ ಅತಿ ಹೆಚ್ಚಾದ ಸತ್ಯವನ್ನ ನಾನು ಹೇಳ್ತೀನಿ, ಅತಿ ಹೆಚ್ಚಿನ ಜಾಗಗಳು ನನಗೆ ಗುರುತಿದೆ, ಅತಿ ಹೆಚ್ಚು ಜಾಗಗಳಲ್ಲಿ ಶವಗಳನ್ನ ಹೂತಾಕೋ ಸಮಯದಲ್ಲಿ ನಾನು ಕೂಡ ನೋಡಿದ್ದೀನಿ, ಅವನು ನನ್ನ ಅಣ್ಣನೇ, ಆತನಿಗೆ ಮಾಹಿತಿಯ ಕೊರತೆ ಇದೆ, ನಾನು ನಿಜವಾಗ್ಲೂ ಶವಗಳನ್ನ ಹೂತಾಕಿದ್ದನ್ನ ಕಣ್ಣಾರೆ ಕಂಡಿದ್ದೀನಿ, ಯಾವ ಜಾಗಗಳು ಅನ್ನೋದನ್ನ ನಿಖರವಾಗಿ ನಾನೇ ಹೇಳ್ಬಿಡ್ತೀನಿ ಅಂತ ಆ ವ್ಯಕ್ತಿ ಹೇಳಿರೋದ್ರಿಂದ ಒಂದಲ್ಲ ಎರಡಲ್ಲ ಸರಿಸುಮಾರು 3-4 ಸಾರಿ SIT ಅಧಿಕಾರಿಗಳು ಆ ಭೀಮನನ್ನ ಕೂಡ ಕರೆತಂದು ಜಾಗಗಳನ್ನ ಗುರುತು ಮಾಡಿ ಉತ್ಖನನ ಮಾಡಿದ್ರು ಅನ್ನುವಂತಹ ವಿಚಾರ ಸದ್ಯ ನಾವು ಗಮನಿಸಬೇಕಾಗತ್ತೆ.
ಹಾಗಾಗಿ ಈಗ 13 ಜಾಗದಲ್ಲೂ ಕೂಡ ಏನೂ ಸಿಗ್ಲಿಲ್ಲ ಅಂದ ಮಾತ್ರಕ್ಕೆ ಎಲ್ಲವೂ ಕೂಡ ಮುಕ್ತಾಯ ಅಲ್ಲ. ಈಗ ನಿಜವಾದ ಭೀಮನ ತಮ್ಮ ಮತ್ತೊಬ್ಬ ಭೀಮ ಇದ್ದಾರಲ್ಲ, ಅವರು ನಿಖರವಾದ ಜಾಗ ಇನ್ನೂ ಕೂಡ ಗುರುತು ಮಾಡ್ತೀನಿ, ಅಲ್ಲೆಲ್ಲ ಶವಗಳು ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಆತ ಹೇಳ್ತಾ ಇರೋದ್ರಿಂದ ಅವರನ್ನ ಮತ್ತೆ ವಿಚಾರಣೆಗೆ ಒಳಪಡಿಸಿ ಆತನ ಸಮ್ಮುಖದಲ್ಲಿ ಮತ್ತಷ್ಟು ಜಾಗಗಳ ಗುರುತಾಗುತ್ತೆ, ಮತ್ತೆ ಉತ್ಖನನ ಕಾರ್ಯಕ್ಕೆ SIT ಅಧಿಕಾರಿಗಳು ಮುಂದಾಗಬಹುದು ಅನ್ನುವಂತಹ ವಿಚಾರಗಳು ಸದ್ಯ ಸಿಗ್ತಾ ಇದೆ. ಬಟ್ ಏನೇ ಹೇಳಿ, ಒಬ್ರಲ್ಲ ಇಬ್ಬರು ಭೀಮ ಈ ಪ್ರಕರಣದಲ್ಲಿ ಎಂಟ್ರಿ ಆಗಿದ್ದಾರೆ. ಅಣ್ಣ ತಮ್ಮಂದಿರೇ ಆಗಿರುವಂತಹ ಈ ಭೀಮ ಈಗ ಬಂದು ಜಾಗಗಳನ್ನ ತೋರಿಸಿ ಶವಗಳನ್ನ ಹೂತಾಕಿದ್ದು ನಿಜ ಅನ್ನುವಂತಹ ಸತ್ಯವನ್ನ ಹೇಳೋದಕ್ಕೆ ನಾವು ಮುಂದೆ ಬಂದಿದ್ದೀವಿ ಅನ್ನುವಂತಹ ವಿಚಾರವನ್ನ ಮತ್ತೆ ಮತ್ತೆ ಮುನ್ನೆಲೆಗೆ ತರ್ತಿದ್ದಾರೆ. ಗೊತ್ತಿಲ್ಲ SIT ಅಧಿಕಾರಿಗಳ ತನಿಖೆ ಈ ವಿಚಾರಗಳಲ್ಲಿ ಮುಂದೆ ಯಾವ ರೀತಿ ಸಾಗುತ್ತೆ, ಇವರದೇ ಮಾತುಗಳನ್ನ ಕೇಳಿ ಮತ್ತೆ ಉತ್ಖನನ ಕಾರ್ಯ ಮಾಡ್ತಾರಾ, ಉತ್ಖನನವನ್ನ ಸ್ಟಾಪ್ ಮಾಡಿ ಅಥವಾ ಜಸ್ಟ್ ತನಿಖೆಯನ್ನ ಮುಂದುವರಿಸ್ತಾರಾ, ಈ ಎಲ್ಲ ಪ್ರಕ್ರಿಯೆ ಮುಂದೆ ಹೇಗೆ ಸಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಬಟ್ ಏನೇ ಆಗ್ಲಿ ಸತ್ಯ ಸತ್ಯತೆ ಬೆಳಕಿಗೆ ಬರಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.